Praise the Lord. Greetings to you all in the name of our Lord and Savior Jesus Christ. Today's Bible verse, the book of Nehemiah, chapter eight, verse ten. The joy that the Lord gives you will make you strong. ನೆಹೆಮಿಯನ ಪ್ರವಾದನೆಯ ಗ್ರಂಥ ಎಂಟನೇ ಅಧ್ಯಾಯ ಹತ್ತನೇ ವಚನ. ಯೆಹೋವನ ಆನಂದವೇ ನಿಮ್ಮ ಆಶ್ರಯವಾಗಿದೆ. ಇವತ್ತಿನ ವಾಕ್ಯದಲ್ಲಿ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ, ಯೆಹೋವನಲ್ಲಿ ನಾವು ಆನಂದ ಪಡುವಂಥದ್ದು ನಮಗೆ ಗಟ್ಟಿ ಮಾಡುತ್ತದೆ, ನಮಗೆ ಆಶ್ರಯವನ್ನು ಕೊಡುತ್ತದೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸಿಕೊಡ್ತಾ ಇದೆ. ಇಸ್ರಾಯೇಲರ ನಡುವೆ ಹಬ್ಬವನ್ನು ಆಚರಿಸಿ ಸಂತೋಷ ಪಡ್ತಕ್ಕಂಥ ಒಂದು ದಿನ ಬಂದಿತ್ತು. ಆ ದಿನದಲ್ಲಿ ನೆಹೆಮಿಯನು ಈ ರೀತಿ ಹೇಳ್ತಾ ಇದ್ದಾನೆ ಒಂಬತ್ತನೇ ವಚನದಲ್ಲಿ, ಈ ದಿನವು ನಿಮ್ಮ ದೇವರಾದ ಯೆಹೋವನಿಗೆ ಪರಿಶುದ್ಧ ದಿನವಾಗಿದೆ ಎಂಬುದಾಗಿ, ಆದದರಿಂದ ನೀವು ದುಃಖಿಸುತ್ತಾ ಅಳುತ್ತಾ ಇರಬೇಡಿರಿ ಎಂಬುದಾಗಿ. ಹೌದು, ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಹಬ್ಬವನ್ನು ಆಚರಿಸುವಂಥ ದಿನಗಳು ನಮಗೆ ಒದಗಿಸಿಕೊಟ್ಟಿದ್ದಾರೆ ದೇವರು. ಆದುದರಿಂದ ಈ ದಿನಗಳಲ್ಲಿ ನಾವು ದುಃಖಿಸುತ್ತಾ ಅಳುತ್ತಾ ಇರುವುದು ಬೇಡ, ನಾವು ಸಂತೋಷದಿಂದ ನಾವು ಆನಂದದಿಂದ ಇರೋಣ. ಇಲ್ಲಿ ಎಜ್ರನು ಮುಂದುವರೆದು ಹೇಳ್ತಾನೆ, ನೀವು ಮೃಷ್ಟಾನ್ನವನ್ನು ಮಧುರಪಾನವನ್ನು ತೆಗೆದುಕೊಳ್ಳಿರಿ ಮತ್ತು ತಮಗೋಸ್ಕರ ಏನೂ ಸಿದ್ಧ ಮಾಡದವರಿಗೆ ಭಾಗಗಳನ್ನು ಕಳುಹಿಸಿರಿ ಎಂಬುದಾಗಿ. ಹೌದು, ಈ ಕ್ರಿಸ್ಮಸ್ ಸಂದರ್ಭದಲ್ಲಿಯೂ ಕೂಡ ನಾವು ಇದನ್ನೇ ಮಾಡಬೇಕಾಗಿದೆ. ಅಂದು ಎಜ್ರನು ಹೇಳ್ತಾ ಇದ್ದಾನೆ, ನೀವು ನಿಮಗೋಸ್ಕರ ಮೃಷ್ಟಾನ್ನವನ್ನು ತಯಾರಿಸಿಕೊಳ್ಳಿರಿ, ಮಧುರಪಾನವನ್ನು ನೀವು ತೆಗೆದುಕೊಳ್ಳಿರಿ ಮತ್ತು ವಿಶೇಷವಾಗಿ ಬಡವರನ್ನು, ನಿರ್ಗತಿಕರನ್ನ ಜ್ಞಾಪಿಸಿಕೊಳ್ಳಿರಿ. ತಮಗೋಸ್ಕರ ಏನೂ ಮಾಡಿಕೊಳ್ಳದವರಿಗೆ, ಏನೂ ಸಿದ್ಧ ಮಾಡಿಕೊಳ್ಳದವರನ್ನ ನೀವು ಜ್ಞಾಪಿಸಿಕೊಳ್ಳಿರಿ. ಅವರಿಗೆ ನಿಮ್ಮಲ್ಲಿರುವ ಭಾಗವನ್ನ ಕಳುಹಿಸಿಕೊಟ್ಟು ಅವರೊಂದಿಗೆ ನೀವು ಸಂತೋಷ ಪಡಿರಿ ಎಂಬುದಾಗಿ ಇಲ್ಲಿ ಎಜ್ರನು ಹೇಳ್ತಾ ಇದ್ದಾನೆ. ಹೌದು, ಈ ದಿನ, ಈ ಹಬ್ಬ ಕರ್ತನ ದಿನವಾಗಿದೆ, ಕರ್ತನಿಗೆ ಪ್ರತಿಷ್ಠಿತವಾದ ಹಬ್ಬವಾಗಿದೆ. ಆದುದರಿಂದ ಈ ಹಬ್ಬದಲ್ಲಿ ನಾವು ವ್ಯಸನ ಪಡುವುದು ಬೇಡ. ಯೆಹೋವನ ಆನಂದವೇ ನಮ್ಮ ಆಶ್ರಯವಾಗಿದೆ. ಏನೂ ಇಲ್ಲದವರಿಗೆ, ವಿಶೇಷವಾಗಿ ಬಡವರಿಗೆ, ನಿರ್ಗತಿಕರಿಗೆ, ಬಟ್ಟೆಯನ್ನು ಕೊಂಡುಕೊಳ್ಳಲಿಕ್ಕೆ ಆಗದಂಥವರಿಗೆ, ಮೃಷ್ಟಾನ್ನವನ್ನು ತಯಾರಿಸಲಿಕ್ಕೆ ಆಗದಂಥವರಿಗೆ ನಾವು ಹಣ ಸಹಾಯವನ್ನು ಮಾಡುವುದರಲ್ಲಿ ಕ್ರಿಸ್ಮಸ್ ಆಚರಿಸುವುದಾದರೆ ಅದು ನಿಜವಾದ ಕ್ರಿಸ್ಮಸ್ ಹಬ್ಬವಾಗಿರುತ್ತದೆ. ಭಾರತದಲ್ಲಿ ಕ್ರೈಸ್ತರಿಗೆ ಹಬ್ಬಗಳು ಬಹಳ ಕಡಿಮೆ. ಈಸ್ಟರ್ ಮತ್ತು ಕ್ರಿಸ್ಮಸ್ ಮುಖ್ಯವಾದ ಹಬ್ಬಗಳಾಗಿವೆ. ಆದರೆ ಇತರರಿಗೆ ಅನೇಕ ಹಬ್ಬಗಳು, ಅನೇಕ ರಜಾ ದಿನಗಳು ಕೊಡಲ್ಪಡುತ್ತವೆ. ಕ್ರೈಸ್ತರಿಗೆ ಕೇವಲ ಈ ಎರಡೇ ದಿನಗಳು. ಈ ದಿನಗಳಲ್ಲಿ ನೀವು ವಿಶೇಷವಾದ ಹಬ್ಬವನ್ನು ಆಚರಿಸುವಾಗ ಕರ್ತನಿಗೆಂದು ವಿಶೇಷ ಮಾಡಿಕೊಳ್ಳಿರಿ ಎಂಬುದಾಗಿ. ದಿನಗಳನ್ನು ವಿಶೇಷ ಮಾಡಿಕೊಳ್ಳುವವನು ಕರ್ತನಿಗೆಂದು ವಿಶೇಷವಾಗಿ ಮಾಡಿಕೊಳ್ಳುತ್ತಾನೆಂಬುದಾಗಿ ಹೇಳುವ ರೀತಿಯಲ್ಲಿ ನೀವು ಕ್ರಿಸ್ಮಸ್ ಹಬ್ಬವನ್ನು ವಿಶೇಷವಾದ ಕ್ರಿಸ್ಮಸ್ ಹಬ್ಬವಾಗಿ ನೀವು ಆಚರಿಸುವುದಾದರೆ ಅದು ಕರ್ತನಿಗೆ ಸಂತೋಷಗೊಳಿಸುವಂಥದ್ದಾಗಿದೆ. ನೀವು ಕರ್ತನನ್ನು ಸ್ತುತಿಸುವಾಗ, ನೀವು ಕರ್ತನನ್ನು ಆರಾಧಿಸುವಾಗ, ಕರ್ತನಿಗಾಗಿ ಜನರಿಗೆ ಸುವಾರ್ತೆಯನ್ನು ಸಾರುತ್ತಿರುವಾಗ ದೇವದೂತರು ಇಳಿದು ಬಂದು, ಯೇಸು ಕ್ರಿಸ್ತನು ಇಳಿದು ಬಂದು ನಿಮ್ಮನ್ನು ನೋಡಿ ಸಂತಸಗೊಳ್ಳುವಾತನಾಗಿದ್ದಾನೆ. ನನ್ನ ಪ್ರಿಯ ದೇವ ಮಕ್ಕಳೇ, ನೀವು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುವಾಗ ಸಂತೋಷದಿಂದ, ಹರ್ಷದಿಂದ, ಉಲ್ಲಾಸದಿಂದ ಹಬ್ಬವನ್ನು ಆಚರಿಸುವಂಥವರಾಗಿರ್ರಿ. ಜ್ಞಾನೋಕ್ತಿಯ ಹದಿನೈದು ಹದಿಮೂರರಲ್ಲಿ ನಾವು ನೋಡುತ್ತೇವೆ, ಹರ್ಷ ಹೃದಯದಿಂದ ಹಸನ್ಮುಖ ಎಂಬುದಾಗಿ. ನೀವು ಯಾವಾಗಲೂ ಹರ್ಷ ಹೃದಯವುಳ್ಳವರಾಗಿ ಸಂತೋಷವುಳ್ಳವರಾಗಿರಬೇಕು ಎನ್ನುವುದೇ ದೇವರ ಚಿತ್ತವಾಗಿದೆ. ಜ್ಞಾನೋಕ್ತಿ ಹದಿನೇಳು ಇಪ್ಪತ್ತೆರಡರಲ್ಲಿ ಹರ್ಷ ಹೃದಯವು ಒಳ್ಳೆ ಔಷಧವಾಗಿದೆ, ಕುಗ್ಗಿದ ಮನದಿಂದ ಒಣಮೈ ಎಂಬುದಾಗಿ. ನೀವು ಹರ್ಷ ಹೃದಯದಿಂದ ಇರುವುದಾದರೆ ಆರೋಗ್ಯವಂತರೂ ಕೂಡ ಆಗಿರುತ್ತೀರಿ. ಆದ್ದರಿಂದ ಯಾವಾಗಲೂ ಸಂತೋಷವುಳ್ಳವರಾಗಿರ್ರಿ. ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ನಿಮ್ಮ ಬಂಧುಗಳಿಗೆ, ನಿಮ್ಮ ಸ್ನೇಹಿತರಿಗೆ, ನಿರ್ಗತಿಕರಿಗೆ, ನಿಮ್ಮ ಸಂಗಡ ಕೆಲಸ ಮಾಡುವವರಿಗೆ ಸುವಾರ್ತೆಯನ್ನು ಸಾರುವಂಥವರಾಗಿರ್ರಿ, ಕ್ರಿಸ್ತನ ವಾಕ್ಯವನ್ನು ಸಾರುವಂಥವರಾಗಿರ್ರಿ. ಅದುವೇ ನಿಜವಾದ ಕ್ರಿಸ್ಮಸ್ ಆಗಿದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರಪ್ಪ. ಯೆಹೋವನ ಆನಂದವೇ ನಿಮ್ಮ ಆಶ್ರಯವಾಗಿದೆ ಅನ್ನೋ ವಾಕ್ಯ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ಸ್ವಾಮಿ, ನಿನಗೆ ಸ್ತೋತ್ರ. ನಾವೆಲ್ಲರೂ ಸಂತೋಷವಾಗಿರ್ಲಿಕ್ಕಾಗುವಂತೆ ಸಹಾಯವನ್ನು ಅನುಗ್ರಹಿಸಪ್ಪ. ನಿನ್ನಲ್ಲಿ ನಾವು ಸಂತೋಷವನ್ನು ಕಲಿತುಕೊಳ್ಳಲಿಕ್ಕಾಗುವಂತೆ ಸಹಾಯವನ್ನು ಅನುಗ್ರಹಿಸು ಸ್ವಾಮಿ. ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಕರ್ತನೆ, ನಿಜವಾಗಿಯೂ ಕಷ್ಟದಲ್ಲಿರುವವರಿಗೆ, ನಮ್ಮ ಬಂಧುಗಳಿಗೆ, ಮಿತ್ರರಿಗೆ, ಸ್ನೇಹಿತರಿಗೆ ಸಹಾಯ ಮಾಡುವಂಥದ್ದು, ವಿಶೇಷವಾಗಿ ದೇವರ ವಾಕ್ಯವನ್ನು ಸಾರುವಂಥದ್ದು ನಮ್ಮಿಂದ ಆಗ್ಲಿಕ್ಕಾಗುವಂತೆ ಕೃಪೆ ಮಾಡು ಸ್ವಾಮಿ. ಯಾರೆಲ್ಲ ರೋಗದಲ್ಲಿದ್ದಾರೋ ಅಂಥವರಿಗಾಗಿ ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ. ಯಾರೆಲ್ಲ ಬಡವರಾಗಿದ್ದಾರೋ ಅಂಥವರಿಗಾಗಿ ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ. ಕ್ರಿಸ್ಮಸ್ ಸಂದರ್ಭದಲ್ಲಿ ಅವರು ದುಃಖಿತರಾಗಿದ್ದಾರೆ, ವ್ಯಸನದಲ್ಲಿದ್ದಾರೆ ಸ್ವಾಮಿ. ಅವರಿಗೆ ಈ ವಾಕ್ಯ ತಲುಪಲಿಕ್ಕಾಗುವಂತೆ ಸಹಾಯ ಮಾಡು ಸ್ವಾಮಿ. ಹರ್ಷ ಹೃದಯದಿಂದ ಅವರು ಯಾವಾಗಲೂ ಇರಲಿಕ್ಕಾಗುವಂತೆ ಸಹಾಯ ಮಾಡು ಸ್ವಾಮಿ. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.